ಗೆಳೆಯರೇ, ನಾವಿವತ್ತು ಗಂಗಸಂದ್ರದಾಗ ಗೃಹ ಪ್ರವೇಶಕ್ಕೆ ಬಂದಿದ್ವಿ. ಮಂಜು ಅವರದ್ದು ಅವ್ರದ್ದು ಮನೆ ಸೈಜ್ ಏನು ಏನು ಗೊತ್ತಿಲ್ಲ ತಾನೆ ಮಂಜು? ಮನೆ ಸೈಜ್ ಏನು ಮಂಜುದು?
ಇಪ್ಪತ್ತೇಳು ನಲವತ್ತ ಎಂಟು.
ನಲ್ವತ್ತು ಇಪ್ಪತ್ತೇಳು ನಲ್ವತ್ತೆಂಟಾ?
ಹ್ಞೂ,
ಸರಿ, ಅದನ್ನ ನಾನು ತೋರಿಸ್ತೀನಿ ಬನ್ನಿ. ಆರಾಮಪ್ಪ, ಆರಾಮಪ್ಪ, ನೀನು ಬಾರ ಬನ್ನಿ. ಮನೆ ಲೈಟ್
ಚಪ್ಪಲಿ ಇಲ್ಲ ಬಿಡು.
ಈಗ ಫಸ್ಟ್ ಫ್ಲೋರ್ ಹೋಗ್ತಾ ಇದ್ದಾವೆ ನೋಡಿ. ಅವ್ರು ಯಾವ ಥರ ರಾಜ ಈಗ ಮಂಜು ಯಾವ ಥರ ಅವರು ಮೇಂಟೈನ್ ಮಾಡಿದ್ರಿ? ತುಮಕೂರಿಗೆ ಹೆಂಗೆ ಬಂದ್ರು ಅವ್ರು? ಅವ್ರದ್ದು ಊರು ಯಾವುದು?
ಅವ್ರದ್ದು ತಿಪಟೂರು ಅಪ್ಪಾಜಿ.
ಓಕೆ
ಅವರು ಒಬ್ಬ ಸಾಮಾನ್ಯ ಮೆಕ್ಯಾನಿಕ್ ತುಮಕೂರಿಗೆ ಬಂದಿದ್ದು. ಫಸ್ಟ್ ಫೀಲ್ಡಲ್ಲಿ ಸುಮಾರು ವರ್ಷ ನನಗೆ ಸ್ಟಾರ್ಟಿಂಗ್ ಪರಿಚಯ ಆಗಿದ್ದು.
ಓಕೆ ಓಕೆ
ಅವಾಗ ಬಂದು ಅಣ್ಣ ಯಾವ್ದಾದ್ರು ಒಂದು ಸೈಟ್ ಇದ್ದರೆ ಖಾಲಿ ಅಂತ ಅಂತಂದರು.
ಹಾಂ
ನಾನು ಯಾವುದೋ ಒಂದು ಕಮ್ಮಿ ಸೈಟಲ್ಲಿ ಒಂದು ಸ್ವಲ್ಪ ಇದು ಮಾಡಿದೆ. ಆ ಸೈಟಲ್ಲಿ ಆವಾಗ ಪಾಪ ತಂದು ದುಡಿದು ಭಾರಿ ಶ್ರಮಪಟ್ಟು ಈಗ ಅವ್ರು ಅಲ್ಲಿ ಅವ್ರ ಅಪ್ಪ ಅಮ್ಮನೂ ಇದು ಮಾಡ್ಕೊಂಡು ತಿಪಟೂರು ತಿಪಟೂರು ಹತ್ರ
ಓಕೆ ಹ್ಞೂ ಅವ್ರ ಸ್ವಂತ ಊರೇ ಅದು ತಿಪಟೂರು.
ನಾರಾಯಣಹಳ್ಳಿ.
ಹಾಂ ನಾರಾಯಣಹಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದು ಫಸ್ಟ್ ಫ್ಲೋರು ಫಸ್ಟ್ ಹಾಕಿದ್ದ.
ಓಕೆ ಹ್ಞೂ
ನೀವು ಬಂದು ಕೆಳಗಡೆ ಸೈಟ್ ತಗೊಂಡುವಾಗ ಫಸ್ಟ್ ಫ್ಲೋರ್ ಹಾಕಿದ್ದ.
ಓಕೆ ಓಕೆ ಓಕೆ
ಅದಾದಮೇಲೆ ಈಗ ಒಂದು ನಾಲ್ಕೈದು ವರ್ಷ ಆಯಿತು.
ಹ್ಞೂ
ಸ್ವಂತ ದುಡಿದು ಸ್ವಂತ ಕಾಲ ಮೇಲೆ. ಎಜುಕೇಷನ್ ಏನು ಕಮ್ಮಿನೇ, ಎಸ್ ಎಲ್ ಸಿ ಅವತ್ತಿನ ಕಾಲಕ್ಕೆ.
ಓಕೆ ಓಕೆ
ಬಟ್ ಹೋದ್ರೆ ಅಲ್ಲಿ ಫ್ಯಾಮಿಲಿ ನೋಡ್ಕೊಂಡ, ಅಪ್ಪ ಅಮ್ಮನ ನೋಡ್ಕೊಂಡ.
ಹ್ಞೂ
ನಮ್ಮೂರಲ್ಲಿ ಎಷ್ಟೋ ಜನ ಟೀಕೆ ಮಾಡಿದ್ರು.
ಹ್ಞೂ
ಆ್ಯಕ್ಚುಲಿ ನಮ್ಮನೇಲಿ ಟೀಕೆ ಮಾಡಿದ್ರು, ಸೈಟ್ ತಗೊಳಕ್ಕೆ ಹೋಗ್ತಿಲ್ಲ ಇವನಿಗೆ, ಎಲ್ಲಿ ಹೆಲ್ಪ್ ಮಾಡ್ತೀನಿ ಅಂತ ನಮ್ಮನೇಲಿ ಮಾತಾಡಿದ್ರು.
ಓಕೆ
ಬಟ್ ಹೆಸರು ಉಳಿಸ್ತಾ ತಗೊಂಡು ಸೈಟ್ ಕೊಡ್ಸಿದ್ದಕ್ಕೂ ಇವತ್ತು ಅವತ್ತು ಮನೆ ಫಸ್ಟ್ ಫ್ಲೋರ್ ಕಟ್ದ.
ಹ್ಞೂ
ಅದ್ರಲ್ಲೊಂದು ಏಳು ವರ್ಷ ಚೆನ್ನಾಗಿ ದುಡ್ದ, ಚೆನ್ನಾಗಿ ಇದು ಮಾಡ್ದ.
ಹ್ಞೂ
ಏನು ಎಜುಕೇಷನ್ನೇ ಈಗ ಒಬ್ಬ ಮನೆ ಕಟ್ಟಬೇಕು ಅಂದರೆ ಇವತ್ತು ಒಬ್ಬ ನಾನು ಹೇಳ್ತೀನಿ ಏನಂದರೆ, ಇವ ಇವತ್ತು ಯಾರೋ ಒಳ್ಳೆ ಅವನು ಎಮ್ ಬಿ ಎ ಮಾಡಿದ್ರು ಇವು ಈ ಥರ ಸಾಧನೆ ಮಾಡ್ಬೇಕಾದ್ರೆ ಭಾರಿ ಕಷ್ಟ ಐತೆ, ತುಂಬ ಕಷ್ಟ ಐತೆ ಇವತ್ತಿನ ಜೀವನದಲ್ಲಿ ಒಂದು ಮನೆ ಕಷ್ಟ ಐತೆ.
ಇವತ್ತು ಏನಪ್ಪ ಅಂದರೆ ಈ ಹ್ಞೂ ಹ್ಞೂ ಸ ಸ ಕಷ್ಟ ಏ ಭಾಳ ಕಷ್ಟ ಇದೆ. ಒಂದು ಮನೆ ಕಟ್ಟೋದು ಭಾರಿ ಕಷ್ಟ ಇದೆ. ಹ್ಞೂ
ಈಗ ಹೊರಗಡೆ ಎಲ್ಲಿಂದನೋ ಬಂದು ಒಂದು ಜಾಗ ತಗೊಂಡು ಒಂದು ಹ್ಞೂ ಬಂದು ಒಂದು ಮನೆ ಇವ ಅದು ಅಂತ ಅಂತ ಏಕದಮ್ ಇವನು ಶ್ರೀಮಂತ ಆಗಕ್ಕೆ ನೋಡಲಿಲ್ಲ.
ಹೌದು, ತುಮಕೂರಲ್ಲಿ ಹ್ಞೂ ಆಗಲ್ಲ. ಹೌದೌದು,
ಅವನು ಸ್ಟಾರ್ಟಿಂಗಲ್ಲಿ ಬಂದಾಗ ತುಂಬ ಕಷ್ಟಪಟ್ಟ, ಅಂಗಡಿಗೆ ಸ್ವಲ್ಪ ಕಳ್ಕೊಂಡ ದುಡ್ಡು ತುಂಬ ಕಷ್ಟ ಮಾಡ್ದ. ಯಾಕಂದ್ರೆ ಅವನು ಬಾಂಬೆಲೆಲ್ಲ ಕೆಲಸ ಮಾಡಿ ಬಂದಿರೋ ಹುಡುಗ.
ಅದೇ ಹುಡುಗ. ಹ್ಞೂ ಹ್ಞೂ
ನನ್ನ ಹತ್ರ ಹೇಳ್ಕೊಂಡ, ಅಣ್ಣ ನಾನೆಲ್ಲ ಡೆಲ್ಲಿ ಬಾಂಬೆಲಿ ಆರು ವರ್ಷ ಮಾಡಿದೆ, ಬೆಂಗಳೂರಲ್ಲಿ ಇಷ್ಟು ವರ್ಷ ಮಾಡಿದೆ.
ಹ್ಞೂ
ಏನೋ ನಮ್ಮೂರಿಗೆ ಬಂದಾಗ ಅವನಿಗೆ ಕೈ ಹಿಡ್ತು, ಅವ್ನು ಎಲ್ಲೋ ಒಂಥರ ಖರ್ಚು ಮಾಡಿದ್ದು ಅವನಿಗೆ ನಿಯತ್ತಾಗಿ ದುಡ್ಡು ಬಂತು. ಹಾಗೆ ಅಷ್ಟೇ ಕಷ್ಟಪಡ್ತಾನೆ ಪಾಪ ಅವ್ನು. ಇವತ್ತು ಹೇಳೋದಲ್ಲ, ಬೆಳಗ್ಗೆ ಏಳು ಏಳುವರೆ ಎಂಟು ಗಂಟೆ ಹತ್ತು ಗಂಟೆವರೆಗೂ ಯಾರ ಕಡೆಯಿಂದನೋ ಹಿಂಗೆ ಪರಿಚಯ ಆದ ಒಂದು ಜಾಗ ಬೇಕು ಅಂತ ಕೇಳ್ದ.
ನಿಮ್ಗೆ ಹೆಂಗೆ ಅವ್ನ ಫ್ರೆಂಡ್? ಅವನು ಫ್ರೆಂಡ್ ಅಣ್ಣ, ನಿಮ್ಮ ಫ್ರೆಂಡ?
ನನ್ನ ಕೈಲಾಗಿದ್ದ ಹೆಲ್ಪು ನಾನು ಅವತ್ತು ಮಾಡಿದೆ.
ಓಕೆ.
ಯಾಕಂದರೆ ನನ್ನ ಜೊತೆ ಬಂದ ಹುಡುಗರು ಹಿಂಗೆ ಬೆಳಿಬೇಕು ಅಂತ ಇವತ್ತು ನನಗೆ ಭಾರಿ ಏನು ಸಂತೋಷ ಅಂತಂದರೆ, ಹೌದು, ನಾ ಎಲ್ ಅವನಿಗಿನ್ನ ಜಾಸ್ತಿ ಸಂತೋಷ ಪಡೋದು ನಾನೇ.
ಅಂದರೆ ಈ ಥರ ಮನೆ ಕಟ್ಟಿ ಒಂದು ಹ್ಞೂ ಹೌದೌದೌದು.
ಯಾಕಂದರೆ ಅವನು ಫಸ್ಟ್ ಫ್ಲೋರ್ ಕಟ್ಟಾಗ್ಲೂ ಅಷ್ಟೇ, ಫಸ್ಟ್ ಫ್ಲೋರ್ ಕಟ್ಟಿ ಸುಮಾರು ವರ್ಷ ಇದ್ದ ಸಿಂಗಲ್.
ಓಕೆ ಓಕೆ
ಇವತ್ತು ಆಮೇಲೆ ಆಗ್ತಾ ಹಣ ಹಿಂಗೆ ಮಾಡ್ತಾಯಿದೆ ಮಾಡಪ್ಪಾಜಿ ಇದು ಒಳ್ಳೇದಾಗುತ್ತೆ ಅಂತೇಳಿ ಅವ್ನು ಯಾವುದೇ ಡೈರೆಕ್ಷನ್ ಬೇಕಾದ್ರೂ ಕೇಳ್ತೇನೆ.
ಓಕೆ
ನಾವು ಒಂದು ಸ್ವಲ್ಪ ಅವ್ನಿಗಿನ್ನ ಹಿರಿಯರಾಗಿರೋದ್ರಿಂದ ಒಂದೇನೋ ಒಂದು ಹೇಳ್ತೀವಿ ನಾವು, ಯಾಕಂದರೆ ಇಲ್ಲೇ ಸ್ಥಳೀಯರಾಗಿರೋದ್ರಿಂದ ಏನೋ ಒಂದು ಹೇಳ್ತೀವಿ.
ಹೌದು ಹ್ಞೂ ಓಕೆ ಹ್ಞೂ
ಬಟ್ ಇವತ್ತು ಚೆನ್ನಾಗಿ ಅವನೇ. ಆಮೇಲೆ ಇದಕ್ಕಿಂತ ಚೆನ್ನಾಗಿ ನಿಮ್ಗೆ ಇನ್ನೂ ವೀಡಿಯೋದಲ್ಲಿ ತೋರಿಸ್ತೀನಿ ಅಂದ್ರೆ ಅವ್ನ ಮನೆ ಏನು ಡಿಸೈನ್ ಕಟ್ಟೋನು, ಆ ಶ್ರಮ ಎಷ್ಟೈತೆ ಅಂತ ನಿಮಗೆ ತೋರಿಸ್ತೀವಿ ಬನ್ನಿ ಒಂದು ಸ್ವಲ್ಪ.
ಹ್ಞೂ ಹಾಂ, ಬರ್ರಿ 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 ವೀಕ್ಷಕರು ಬನ್ನಿ.
ನೋಡಿ ಈ ಥರ.
ಲೈಟ್ ಹಾಕಪ್ಪ ಎಲ್ಲ.
ಇದು ಫಸ್ಟ್ ಫ್ಲೋರ್ ಮಂಜು, ಇದು ಫಸ್ಟ್ ಫ್ಲೋರಾ?
ಹ್ಞೂ ಇದು ಫಸ್ಟ್ ಫ್ಲೋರು, ಇದು ಎಂಟ್ರೆನ್ಸು. ಇದು ಥರ್ಡ್ ಫ್ಲೋರಿಗೆ ಹೋಗೋಕೆ ಔಟ್ಸೈಡಿಂದಲೂ ಸ್ಟೇರ್ ಕೇಸ್ ಮಾಡಿದೆ.
ಇವತ್ತು ಇವತ್ತು ಯಾಕೆ ಹೇಳ್ತಾ ಇದೀನಿ ಮಾತಂದ್ರೆ, ಎಲ್ಲರೂ ಗೌರ್ಮೆಂಟ್ ಜಾಬು ಓದಿ ಗೌರ್ಮೆಂಟ್ ಕೆಲಸನೇ ಬೇಕು ಅನ್ನೋ ನನ್ನ ಫ್ರೆಂಡ್ಸ್ ಸರ್ಕಲ್ಗೆ ನಾನು ಏನು ಹೇಳ್ತಾ ಇದ್ದೀನಿ, ನಮ್ಮ ನನ್ನ ತಮ್ಮದಿರಾಗಿರ್ಬೋದು, ದೊಡ್ಡವ್ರ ಅಣ್ಣದಿರಾಗಿರ್ಬೋದು, ಯಾಕೆ ಹೇಳ್ತೀನಿ ಮಾತಂದರೆ S S L C fail pass ಗೊತ್ತಿಲ್ಲ ನನಗೆ.
ಈಗ ಥರ್ಡ್ ಪ್ಲೇಸ್ ಇದು ಇದಂದರೆ
ಅವತ್ತಿನ ಫೀಲ್ಡಿಗೆ ಬಂದವನು ಇವತ್ತು ಈ ಥರ ಬೆಳೆದು ಈ ಥರ ಮಾಡಿ ಈ ಥರ ಒಂದು ಬಿಲ್ಡಿಂಗ್ ಇವತ್ತು ಎಮ್ ಬಿ ಎ ಸ್ಟೂಡೆಂಟ್ ಆಗಲಿ ಅವನು ಇಂಜಿನಿಯರ್ ಮಾಡಿ ಈ ಥರ ಬಿಲ್ಡಿಂಗ್ ಕಟ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತಾನೆ, ಏನು ಇಲ್ದರೆ ಬಟ್ ಕಷ್ಟಪಟ್ಟು ದುಡಿದು. ನಾನು ಹೇಳ್ತಾರೆ ಯಾಕೆ ಹೇಳ್ತಂದರೆ, ಬರೀ ಓದು ಒಂದೇ ಮುಖ್ಯ ಅಲ್ಲ, ವಿದ್ಯಾಭ್ಯಾಸ ಒಂದೇ ಮುಖ್ಯ ಅಲ್ಲ, ತಲೆ ನಿಯತ್ತು ಇದ್ದ ಮನುಷ್ಯ ಬೆಳಿತಾನೆ.
ಹಾಂ ಅದು ನ್ಯಾಕಿದ್ರೆ ಏನು ಬೇಕಾದ್ರೆ ಮಾಡ್ಬೋದು.
ಅದಕ್ಕೆ ಉದಾಹರಣೆ ನಮ್ಮ ಬ್ರೋ, ನಮ್ಮ ಮಂಜು ಬ್ರೋ ತಿಪಟೂರು.
ಮಂಜು.
ಬಟ್ ನಾವು ಇಲ್ಲಿ ತುಮಕೂರು ಇರೋದು, ತುಮಕೂರು ಹನ್ನೊಂದನೇ ವಾರ್ಡಲ್ಲಿ ಮನೆ ಕಟ್ಟಿದ್ದಾನೆ.
ಹ್ಞೂ
ಆ್ಯಕ್ಚುಲಿ ಇವತ್ತೊಂದು ಇಲ್ಲೊಂದು ಸೈಟೇ ಒಂದು ಮೂವತ್ತು ಮೂವತ್ತೈದು ಲಕ್ಷ ಬಾಳುತ್ತೆ ಆ್ಯಕ್ಚುಲಿ ಇವತ್ತಿನ ಫೀಲ್ಡಲ್ಲಿ.
ಈ ಸ್ಕ್ವೇರ್ ಫೀಟ್ ಎಷ್ಟಿದೆ ಸ್ಕ್ವೇರ್ ಫೀಟ್ ಇಲ್ಲಿ
ಇಲ್ಲಿ ಮೂರು ಮೂರುವರೆ ಸಾವಿರ ಐತೆ ಅಣ್ಣಪ್ಪಾಜಿ.
ಮಂಜು? ಇದೀಗ ಫಸ್ಟ್ ಇದು ಮೇಲೆ ಹೋಗೋಕ್ಕೆ ಒಂದು ಇದನ್ನ ಇದು
ಇಲ್ಲ, ಇದಕ್ಕೆ ಅದಕ್ಕಿಂತ ಮುಂಚೆ ಫಸ್ಟ್ ಒಳಗಡೆ ಇಂಟೀರಿಯರ್ ತೋರಿಸ್ಬೇಕು.
ಇದು ಎಂಟ್ರೆನ್ಸು.
ಬನ್ನಿ, ಎಂಟ್ರೆನ್ಸ್ ಇದು.
ಹ್ಞೂ
ಓ ಸಕ್ಕ ಸೂಪರ್. ಏನು ಗುರು ಮಟೀರಿಯಲ್ಲು, ವಾ ಸೂಪರ್ ಇದೆ. ಎಲ್ಲ ಎಲ್ಲ ತೋರಿಸು, ಎಲ್ಲ ನಮ್ಮ ಪ್ರೇಕ್ಷಕರೆಲ್ಲ ತೋರಿಸು, ಪಿ ಒ ಪಿ ಎಲ್ಲ ತೋರಿಸು. ವಾವ್, ಏನು ಸೂಪರ್ ಮಾಡಿದ್ರು. ಆಹಾ, ಡೂಪ್ಲೆಕ್ಸಾ?
ಹ್ಞೂ ಡೂಪ್ಲೆಕ್ಸ್.
ವಾವ್.
ಇಲ್ಲೇ ಹೋಗ್ಬೋದು, ಇಲ್ಲೇ ಮೇಲ್ಕ್ ಹೋಗ್ಬೋದು.
ಇದು ನವರತ್ನ ನವ ಇದು ಹ್ಞೂ ನವಗ್ರಹ ಪೂಜೆ ಮಾಡ್ಯಾರ ಪಾಪ.
ನವಗ್ರಹ
ಬಟ್ ಕರ್ನಾಟಕದಲ್ಲಿ ಬೆಂಗಳೂರು ಅಂತ ಹೂವು, ತುಮಕೂರು ಬೆಂಗಳೂರು ಅಂತ ಹೂವಿನ ಅಲಂಕಾರ ಎಲ್ಲೂ ಮಾಡೋಕ್ಕಾಗಲ್ಲ. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಸೂಪರಾಗಿರುತ್ತೆ.
ಏನೋ ಎಲ್ಲ ಚ ಅಷ್ಟೇ ಸುರಕ್ಷಿತ ಸಖತ್
ಇಲ್ಲ, ಅಷ್ಟು ಸಖತ್ತಾಗಿ ಮಾಡ್ತಾರೆ. ಬೇರೆ ಕಡೆ ಎಲ್ಲ ಮಾಡ್ತಾರೆ, ಬಟ್ ಇಷ್ಟು ಅಲಂಕಾರ ಯಾರು ಮಾಡೋಕ್ಕಾಗಲ್ಲ, ಅಷ್ಟು ಸೂಪರಾಗಿ ಮಾಡ್ತಾರೆ, ಸಖತ್ತಾಗಿ ಮಾಡ್ತಾರೆ.
ತುಂಬ ಚೆನ್ನಾಗಿ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ನಮ್ಮ ಏನು ಸಂಸ್ಕೃತಿ ಇದೆಯೋ ನಮ್ಮ ಕರ್ನಾಟಕದ್ದು, ಅದನ್ನ ತುಂಬ ಕಣ್ಣಿಗೆ ರಾಜರಾಜೇಶ್ವರ ಥರ ತೋರಿಸ್ತಾರೆ.
ಹೌದು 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 ಹೌದು.
ಅದು ಕಿಚನ್ ಇದೆ,
ಇದು ಓಪನ್ ಕಿಚನ್, ಓಪನ್ ಕಿಚನ್ ಇದಾ?
ಇದು ಓಪನ್ ಕಿಚನ್ನು.
ಕಿಚನ್ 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 ಇದೆ, ಓಪನ್ ಕಿಚನ್ ಇದೆ.
ಓ ಓಪನ್.
ಇಟಾಲಿಯನ್ ಅಂತಾರಲ್ಲ, ಅದರಲ್ಲೇ ಅಕ್ರಾಲಿಕ್ ಅಂತ ಬಂದೈತೆ ಈಗ. ಇದು ಸ್ಕ್ರಾಚಸ್ ಆಗಲ್ಲ ಅಂತೇಳಿ.
ಹ್ಞೂ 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 ವಾರ್ಡ್ರೂಫ್ ಆಗಿ ಏನು ಸಖತ್ತ ಮಾಡಿ ನಿಮ್ಮ ನಿಮಗೆ ಅಷ್ಟು ನಿಮಗೆ ಅದು ಮಾಡಿರೋದಲ್ವಾ?
ಹ್ಞೂ ಹ್ಞೂ
ಓ ಸಖತ್ ಬಿಡಪ್ಪ, ಏನು ಸಖತ್, ಒಳ್ಳೆ I five material ಹಾಕಿ ಎಲ್ಲ. ಓಕೆ, ಈ ಕಡೆ ಇದು ಇದೇನು
ಇದು ಒಂದು ವೆಂಟಿಲೇಷನ್ ಅಂತೇಳಿ ಕೊಟ್ಕೊಂಡಿದ್ದೀವಿ.
ಪ್ಯಾಸೇಜ್ ಹಿಂದ್ಗಡೆ ಬ್ಯಾಕ್
ಇದಕ್ಕೇನು ಏನಕ್ಕೆ ಕಿಚನ್ ಏನು
ಅದೇ ಕಿಚನ್ಗೆ, ಕಿಚನಲ್ಲಿ ಪ್ಯಾಸೇಜ್ ಅಂದರೆ ಇದು ಬಾ ಪಾತ್ರೆ ತೊಳೆಯೋದಕ್ಕೆ ಆಗ್ಬೋದು, ಇನ್ನು
ಈ ಕಡೆ ಬಾ ಅಜ್ಜಿ, ತೋರಿಸು ಇದಕ್ಕೆ.
ಪಾತ್ರೆ ತೊಳೆಯೋದಕ್ಕೆ ಆಗ್ಬೋದು, ಗ್ಯಾಸ್ ಸಿಲಿಂಡ್ರನ್ನು ಔಟ್ಸೈಡ್ ಇರೋದಕ್ಕೆ, ಒಳಗಡೆ ಇಟ್ಟರೆ ತೊಂದರೆ ಆಗುತ್ತೆ ಅಂತೇಳಿ ಇದನ್ನು ಇಲ್ಲಿ ಗ್ಯಾಸ್ ಸಿಲಿಂಡ್ರ್ ಇಡೋದಕ್ಕೆ ಮತ್ತು ಇಲ್ಲಿ ಪಾತ್ರೆ ತೊಳೆಯೋದಕ್ಕೆಲ್ಲ ಈ ಸೈಡ್ ಮಾಡಿಸಿದ್ವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ವೆಂಟಿಲೇಷನ್ ಜಾಸ್ತಿ ಬರಲಿ ಅಂತೇಳಿ, ತೊಂದರೆ ಆಗಬಾರ್ದು ಅಂತ.
ಓಕೆ ಅಪ್ಪಾಜಿ ಸ್ಟಾಪ್ ಮಾಡಿ. ಇದು ಬೆಡ್ರೂಮ್ ಅಜ್ಜಿ ಇದು.
ಹಾಂ, ಬೆಡ್ರೂಮು ಇದು. ಕಿಚನಿಂದಲೇ ಎಂಟ್ರಿ ಕೊಟ್ಟಿದ್ದೀವಿ ಫಸ್ಟ್ ಫ್ಲೋರಲ್ಲಿ.
ಹಾಂ, ಇಲ್ಲೊಂದು ಬಾತ್ರೂಮ್ ಮಾಡಿರಾ?
ಹೌದು, ಅಟ್ಯಾಚ್ ಬಾತ್ರೂಮ್ ಇದು.
ಬನ್ನಿ,
ಇದು ಸ್ಟೇರ್ ಕೇಸ್ ಜಾಗ ಯೂಸ್ ಮಾಡಿಕೊಂಡು ಮಾಡಿರೋದು.
ಲೈಟ್ ಹಾಕಿ ಮಂಜು.
ಓ, ಇದು ವೆಸ್ಟರ್ನ್ ಮಾಡಿದ್ದೀರಾ ಇದನ್ನ?
ಹ್ಞೂ, ಎಲ್ಲ ವೆಸ್ಟರ್ನ್.
ಬಾ ಅಪ್ಪಾಜಿ, ಒಳ ಬರ. ಇದನ್ನ ಸಿಂಗಲ್ ಇದು ವೆಸ್ಟರ್ನ್ ಮಾಡಿದ್ದೀರಾ?
ಹ್ಞೂ, ವೆಸ್ಟರ್ನು.
ಓಕೆ ಓಕೆ ಸೂಪರ್. ಎಲ್ಲ ಮಾಡೋ ಇದೆಲ್ಲ ಮಾರ್ಬಲ್ ಸೂಪರ್ ಹಾಕಿರಪ್ಪ ಎಲ್ಲ.
ಹ್ಞೂ, ಗ್ರಾನೈಟ್.
ಓಕೆ, ಎಲ್ಲ ಗ್ರಾನೈಟಾ?
ಹ್ಞೂ,
ಹುಲಿ, ಈ ಇಂಟೀರಿಯರ್ ಹಾಕ್ತಾರಲ್ಲ, ಅದರಲ್ಲೇ ನಮ್ಮ ಕೂಡ ಒಂದು ಬಿಲ್ಡಿಂಗ್ ಕಟ್ಬಿಡ್ತಾರೆ.
ಹೌದು, ಯಾಕಂತಂದರೆ ಇವತ್ತು ಜನ್ರೇಷನ್ ನಮ್ಮ ನಾವು ಇದು ಮಾಡಿದ ಆ ಥರ ಎಲ್ಲ ಇರಲಿಲ್ಲ ಇವತ್ತು.
ಹೌದು.
ಬಟ್ ಏನಂದರೆ ಇವತ್ತು ಕ ಕಡಿಮೆ ದುಡ್ಡಲ್ಲಿ ಕೆಲ್ ಒಳಗಡೆ ಇಂಟೀರಿಯರ್ ಕೆಲಸ ಮಾಡೋರು ತುಂಬ ಜನ ಇದ್ದಾರೆ.
ಹ್ಞೂ
ಮುಂಚೆ ಎಲ್ಲ ತುಂಬ ಕಾಸ್ಟ್ಲಿ ಇದ್ದಿತ್ತು, ಇವತ್ತು ಕಾಂಪಿಟೇಷನ್ ಐತೆ.
ಹೌದೌದು.
ಏನಂದರೆ ಫೀಲ್ಡಲ್ಲಿ ಕಾಂಪಿಟೇಷನ್ ತುಂಬ ಇದೆ ನೋಡಿ. ಇದೆಲ್ಲ ಏನು ಇದನ್ನು ಮಾಡೋರು ಈ ಡಿಸೈನ್ ಎಲ್ಲ ಮಾಡ್ಬೇಕಾದ್ರೆ ಮುಂಚೆ ಆ ಥರ ಕೆಲಸಗಳು ಇದ್ರೋ ಎಲ್ಲ ಗೊತ್ತಿಲ್ಲ, ಮುಂಚೆ ಕಷ್ಟ ಇತ್ತು ತುಂಬ.
ಹ್ಞೂ
ಏನು ಡಿಸೈನ್ ತೆಗೆದವ್ರು ನೋಡಿದ್ರ ಇದೆಲ್ಲ.
ಏ ನಮ್ಮ ಮಿಸ್ಸಸ್ ಯಾವಾಗ ನೋಡ್ರೆ ಬರೀ ನನಗೆ ಈ ಥರ ಡೂಪ್ಲೆಕ್ಸ್ ಕಟ್ಟು ಡೂಪ್ಲೆಕ್ಸ್ ಕಟ್ಟು ಅಂತ
ಹಾಂ ಹಾಂ
ಇಲ್ಲ, ಇನ್ನೊಂದು ಪಿ
ಬಡ್ಕಂತವ್ರಪ್ಪ.
ನೀನು ಒಂದೇ ಕಟ್ಟಿ ಒಳ್ಳೆ ಮನೆ ಕೆಲಸದಲ್ಲಿದೆಯಾ, ಎಮ್ ಎಸ್
ಈ ಇದರಲ್ಲಿ ಏನು ಕಾಸ್ಟ್ಲಿ ಅಂತ ಹೇಳ್ತಾ ಇದ್ದೀರಿ ಇದು ಮೆಟೀರಿಯಲ್ಲು.
ಹ್ಞೂ
ಇದನ್ನೇ ಅದಂದರೆ ಅದು ಗೊತ್ತಿರಬೇಕಷ್ಟೇ, ತಿಳುವಳಿಕೆ ಇದ್ದರೆ ಮಾತ್ರ ಇದು ಆಗೋದು.
ಹ್ಞೂ ಹ್ಞೂ
ಈ ಗ್ರಾನೈಟೆಲ್ಲ ಹಾಕಿದ್ದೀನಲ್ಲ, ಲಪೋತ್ರನೇ ಹಾಕಿರೋದು. ಇದಕ್ಕೆ ಡಬಲ್ ಲೇಯರ್ ಮಾಡಿಸಿದ್ದೀನಿ ಅಲ್ಲಿ ಎಡ್ಜಸ್ಸಲ್ಲಿ ನೋಡು.
ಹ್ಞೂ ಹೌದಾ?
ಅದಕ್ಕೆ ಡಿಸೈನ್ ಮಾಡೋದಕ್ಕೇ ಎಕ್ಸ್ಟ್ರಾ ಕಾಸ್ಟ್ ತೊಗೊತಾರೆ.
ಹ್ಞೂ ಹ್ಞೂ
ಸೆಂಟ್ರಲ್ಲಿ ಅವು ಪೀಸ್ ಪೀಸ್ ಕಟ್ ಮಾಡಿ ಅಂಟಾಕಿ ತಳಗಡೆ ಇನ್ನೊಂದು ಗ್ರಾನೈಟ್ ಹಾಕಿ ಅಂಟಾಕಿರೋದು ಆ ಗ್ರಾನೈಟ್ಗೆ.
ಹ್ಞೂ ಹ್ಞೂ ಆಗ್ನೇಟ್ಗೆ
ಹ್ಞೂ, ಅದಕ್ಕೆ ಎಕ್ಸ್ಟ್ರಾ ತೊಗೊತಾರೆ.
ಹೌದು.
ಅದು ಸಣ್ಣ ಸಣ್ಣ ಪೀಸು.
ಈ ಇದು ಇದೊಂದು ಬಾ, ಇದು ಸಿಂಕ್, ಇಲ್ಲೊಂದು ಸಿಂಕಾ
ಕಲೆ ಕಣಪ್ಪಾಜಿ.
ಹ್ಞೂ,
ಸಿಂಕು ಇಲ್ಲಿ ಮೇಲ್ಗಡೆ ಬಂದವ್ರಿಗೆ, ಆಮೇಲೆ ಇದು ಬೆಡ್ರೂಮು, ಇದು ಒಂದು ಬೆಡ್ರೂಮು, ಇದು ಔಟ್ ಹೌಸ್ ಐತೆ, ಇದು ಇದು ಹಾಲ್ ಐತೆ.
ರೆಕಾರ್ಡ್ ಆಗ್ತದೆ ಇಲ್ಲ ಮರೆಯ ಮತ್ತೆ ಅದು ನೋಡು ಆಮೇಲೆ. ಹಾಂ, ಇದು ಇದು ಯಾವ್ದು ವೆಸ್ಟರ್ನ್ ಯಾವ್ದು ಟಾಯ್ಲೆಟಾ?
ಇದು ಇದು ವೆಸ್ಟನ್ನೇ, ಎಲ್ಲ ವೆಸ್ಟನ್ನೇ
ಇದು ವೆಸ್ಟರ್ನಾ? ಬಾ ಒಳ ಒಳ ಬಾರು, ಅದು ಓಡಿಸ್ತಾ ಬಾರ, ನಾನು ತಲೆಕೆಡಿಸ್ಕೊಂಬೇಡ. ಎಲ್ಲ ತೋರಿಸು ಹೆಂಗೆ ಇಂಟೀರಿಯರ್ ಮಾಡಿಲ್ಲ ಮನೆಗಳು. ಇದನ್ನೇ ಮೇ ಮುಖ್ಯ ಈಗ. ಏನ್ ಗುರು ಸಖತ್ ಮಾಡ ಇಂಟೀರಿಯರ್, ನಾವು ಒಂದು ಬಿಲ್ಡಿಂಗ್ ಕಟ್ಸ್ಬಿಡ್ತಾರಲ್ಲ ಗುರು. ಏ ಆಮೇಲೆ ಇದೇನಪ್ಪ ಇದು?
ಇಲ್ಲ, ಫಾಸ್ಟ್
ಹ್ಞೂ ನೀನು ಈಗ ಬಾಡಿಗೆ ಮನೆ ಕೊಟ್ರೆ ಅವ್ರು ಹಿಂಗೆ ಹಿಂಗೆ ಹೋಗೋದಷ್ಟೇ. ನಿಮ್ಮ ಮನೆ ನಿಮ್ಮ ಮನೆ ಕಡೆ ಬರಂಗಿಲ್ಲ ಅವರು.
ಔಟ್ಸೈಡಿಂದಲೇ ಹೋಗ್ಬೋದು, ಬರಂಗಿಲ್ಲ. ಫುಲ್ ಟಾಪಲ್ಲಿಗೆ ಹೋಗ್ಬೇಕಂದ್ರೆ.
ಅವ್ರು ಟಾಪಲ್ಲಿ ಅವ್ರ ಪಡೆ ಅವ್ರ ಪಡೆ ಹೋಗೋದಷ್ಟೇ.
ಹ್ಞೂ,
ಹಾಂ ನೋಡಿ ಬಾ ಅಲ್ಲಿ ಬಾ.
ಇಲ್ಲಿ ನಾಗಬಲ್ಲಿ ಇಲ್ಲಿ ಫ್ರೆಂಡ್ ಇದ್ದಾನೆ, ಅವ್ನು ಮಾಡ್ದ.
ಹಾಂ ಹಾಂ
ಇದು ಇಂಟೀರಿಯರನ್ನು ಬಿ ಆರ್ ಎನ್ಸ್ನ ಕರೆಸಿ ನಾನು ಮೆಟೀರಿಯಲ್ ಕೊಡಿಸಿ ಮಾಡಿಸಿದ್ದು.
ಬಾ ಬಾ ಒಳ ಬಾ. ಹೌದಾ?
ಹ್ಞೂ,
ಇದೆಲ್ಲ ಇದು ಕಾಂಟ್ರಾಕ್ಟ್ ಯಾರು ಬೇರೆ ಎಲ್ಲ ನಮ್ಮರ ಬೇರೆ ಕಡೆಯಿಂದ ಮಾಡಿಸಿದಾರೆ ಐಟಮ್ ಎಲ್ಲ ಸೂಪರ್.
ಇಲ್ಲ, ನಮ್ಮರೇ, ನಾನೇ ಐಟಮ್ ಹಾಕ್ಸಿರೋದು.
ಹ್ಞೂ
ಮೆಟೀರಿಯಲ್ ಇದರಲ್ಲಿ ಪರ್ಸೆಂಟೇಜ್ ಮಾತಾಡಿ ಕೊಟ್ಟಿದ್ದು ಅವನಿಗೆ, ಎಷ್ಟು ಮೆಟೀರಿಯಲ್ ಆಗುತ್ತೆ ಇದರಲ್ಲಿ.
ಈಗ ನೀ ಇದಕ್ಕೆ ನೀನು ಇದನ್ನ ಕಾಂಟ್ರಾಕ್ಟ್ ಕೊಟ್ಟಿಲ್ಲ, ನೀನೇ ಮಟೀರಿಯಲ್ ತಂದು ಅವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟೋದು ಅಲ್ವಾ?
ಇಲ್ಲ ಇಲ್ಲ, ಕಾಂಟ್ರಾಕ್ಟ್ ಯಾವುದು ಕೊಟ್ಟಿಲ್ಲ. ಮೆಟೀರಿಯಲ್ ನಂದೇನೆ, ಪ್ಲಾನು ನಂದೇನೆ ಈ ಮನೆದು.
ಓಕೆ, ಇದು ವೆಸ್ಟರ್ನಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ ಇವನಿಗೆ ಸ್ಟಡಿ ರೂಮ್ ಇದು. ಇಲ್ಲೇ ನವರತ್ನ ನವರ ಗಾಗ್ರ ಸತ್ಯನಾರಾಯಣ ಪೂಜೆ ಮಾಡಿರೋದು. ಇದು ಒಂದು ಸಿಂಪಲ್ ಆಗಿ ಅವನಿಗೆ ಸಪ್ರೇಟಾಗಿ
ಸರ್ ಗಣಪತಿ ಹೋಮ ಸರ್, ಸತ್ಯ ಗಣಪತಿ ಹೋಮ.
ಗಣಪತಿ ಹೋಮ ಇದು ಇದು ಮಾಡ್ತಾರಲ್ಲ, ಮತ್ತೆ ಮಾಡಲ್ವಾ? ಓಕೆ, ವರಂಡ ನೋಡಿ ಫ್ರೀಯಾಗಿ ಹೋದೆ ಬಾ.
ಗಾಳಿ ವಾತಾವರಣ ಸೇವಕ್ಕೆ ಇದೊಂದು ಸೂಪರ್ ಆಗಿದೆ, ಮಾತಾಡೋಂಗಿಲ್ಲ, ಸಖತ್ತಾಗಿದೆ ಮನೆ ಮಾತ್ರ. ಈ ಥರ ನಾನು ಮನೆ ಕಟ್ಟೋದು ಯಾವಾಗ ಗುರು?
ಮತ್ತೆ ಹುಡುಗರು ಒಳ್ಳೆ ಕಂಪ್ನಿ ಕಷ್ಟ ಇದೆಯಾ? ಪಿ ಎಫ್ ಬರುತ್ತೆ.
ಕಂಪ್ನಿ ನಾನು ಯಾವಾಗ ಕಟ್ಟೋದು ಮಂಜು ಈ ಥರ ಮನೆ?
ನಾಳೆನೇ ಕಟ್ಬೋದು, ದುಡ್ಡೇನು ಬೇಕಾಗಿಲ್ಲ.
ದುಡ್ಡಿದ್ರೆ.
ನಾನು ಕೆಲಸ ಸ್ಟಾರ್ಟ್ ಮಾಡೋ ದುಡ್ಡೇನು ಬೇಕಾಗಲ್ಲ.
ಅದು ಸಾಲ ಮಾಡಿ ಯಾರು ಕಟ್ತಾರ್ರಿ? ಸಾಲ ಮಾಡಿ ತೀರ್ಸೋದು ಯಾರು ರೀ?
ಸಾಲ ಮಾಡಿ ಯಾರಾದ್ರೂ ತುಪ್ಪ ತಿನ್ನು
ನಡಿಯಾದ್ರ
ಬಾ. ಈಗ ಈಗ ಮೇಲ್ಗಡೆ ಒಂದು ಮನೆ ಬಾಡಿಗೆ ಕೊಟ್ಟಿ ಹಂಗಾರೆ?
ಬೇಕು ವನವಾಸ ಸಾಗಿ.
ಇಲ್ಲ ಇಲ್ಲ, ಬಾಡಿಗೆ ಕೊಟ್ಟಿಲ್ಲ, ಒಂದು ರೂಮ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಅಪ್ಪಾಜಿ ಆಫ್ ಮಾಡ.
ಫೋರ್ತ್.
ಫೋರ್ತಾ?
ಹ್ಞೂ
ಹ್ಞೂ ಹ್ಞೂ ತರ್ಡ್ ಫ್ಲೋರಾ ಆನ್ ಮಾಡಿಯಾ?
ಹೌದು,
ಹ್ಞೂ
ಹಲೋ ಗೆಳೆಯ, ಇದು ಆರಾಮಾಗಿ ಥರ್ಡ್ ಫ್ಲೋರ್ ಬನ್ನಿ ನೋಡಿ. ಬಟ್ಟೆ ಗಿಟ್ಟೆ ವಾಶ್ ಮಾಡೋಕ್ಕೆ ಎಲ್ಲ ಮಾಡೋಕ್ಕೆ ಫ್ರೀ ಇದ್ದಾರೆ.
ನೋಡಿ
ಮತ್ತು ನಮ್ಮಂಥ ಉಡಾಳ್ ಸ್ನೇಹಿತರು ಏನಾರ ಹಂಗಲ್ಲಣ್ಣ, ಏನಾರ ನಿಮ್ಗೆ ಗೊತ್ತಾಗತ್ತಲ್ಲ, ಏನಾರ ಏನಾರ ಸಮಥಿಂಗ್ ಹಾಂ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡೋಕ್ಕೆ
ಏನ್ ಏನ್ ಮರ ಈ ತರ ಮಾತಾಡ್ತೀಯ? ಹಾ ಅದೇ ಹಿಂಗ್ ಬಂದಿಲ್ಲ. ಎಕ್ಸ್ಟ್ರಾ ಎಕ್ಸ್ಟ್ರಾ ಮೂರು ತಿಂಗಳು ಒಂದ್ಸತಿ, ಎರಡು ಆರು ತಿಂಗಳು ಒಂದ್ಸತಿ, ವರ್ಷಕ್ಕೊಂದು ಎರಡು ಮೂರು ಸತಿ
ನಮ್ಮ ಮಂಜಣ್ಣರು ಇದು ಇದು ಫ್ರೀಯಾಗಿ ಒಂದು ರೂಮ್ ಮಾಡಿದ್ದಾರೆ. ಯಾರು ತಂಟೆ ಇರಲ್ಲ, ಏನಿರಲ್ಲ. ಈ ಗಾಳಿ ವಾತಾವರಣ ಮತ್ತೆ ವಾತಾವರಣ ಹೆಂಗೆ ಅಂದ್ರೆ ಎಷ್ಟು ಗಾಳಿ ಬರುತ್ತೆ, ಸೂಪರ್ ಆಗಿದೆ ವಾತಾವರಣ, ಹಂಗಿದೆ. ಬರೀ ತೋರ್ಸಬೇಕಾ ನೋಡಿ ನೋಡಿ ಫ್ರೀಯಾಗಿದೆ ಪಾ.
ಒಳ್ಳೆ ಗಾಳಿ ಹೋಗ್ಬಿಡುತ್ತೆ.
ನೋಡಿ ವಾತಾವರಣ ಹೆಂಗಿದೆ, ಗಂಗಸಂದ್ರ ವಾತಾವರಣ, ಈ ಚಳಿ ಮಳೆ ಗಾಳಿ ಸೂಪರ್ ವಾತಾವರಣ ಸೂಪರ್. ಈ ಕಡೆ ಬನ್ನಿ.
ಇದು ಆಕ್ಚುಲಿ ಗಂಗಸಂದ್ರ ಅನ್ನೋದಕ್ಕಿಂತ ತುಮಕೂರು.
ತುಮಕೂರು
ತುಮಕೂರಿನ ಗಂಗಸಂದ್ರ
ಹಾ, ಹನ್ನೊಂದನೇ ವಾರ್ಡ್ ತುಮಕೂರು.
ಹನ್ನೊಂದನೇ ವಾರ್ಡ್ ಇದೆ, ಸೂಪರ್ ಆಗಿದೆ ಮಾತ್ರ ವಾತಾವರಣ.
ತುಮಕೂರು.
ಈ ಮನೆ ಕಟ್ಟಿರೋದು ಅವರು ಮಂಜು ಅವರು ಕಷ್ಟಪಟ್ಟು ಮನೆ ಕಟ್ಟಿ ಇವತ್ತಿನ ಗೃಹ ಪ್ರವೇಶಕ್ಕೆ ನಾವು ಬಂದು ಎಲ್ಲ ನೋಡೇವಿ. ಯಾರಾದ್ರೂ ಇಷ್ಟಪಟ್ಟರೆ ಈ ಥರ ಡಿಸೈನ್ ಒಂದು ಮಾಡ್ಕೊಳ್ಳಿ ಮನೆಗೆ ಅಲ್ವಾ?
ಹೌದು, ಖಂಡಿತ ಖಂಡಿತ.
ಕಷ್ಟಪಟ್ಟು ದುಡ್ಕೊಂಡು ಮಾಡಿರೋದು ಒಂದು ಮಾಡ್ಕೊಳ್ಳಿ ಅಂತ ನಾವು ಒಂದು ಉದ್ದೇಶ ಕೊಡ್ತೇವೆ, ತೋರ್ಸೋದು ಅಷ್ಟೇ, ಏನಿಲ್ಲ.
ಎಲ್ಲರೂ ಎಜುಕೇಷನ್ ಇಂಪಾರ್ಟೆಂಟ್ ಅಂತಾರೆ. ಇವತ್ತು ಎಜುಕೇಷನ್ ಇಲ್ದಲೇ ನಮ್ಮ ಹುಡುಗ, ನಮ್ಮ ಗೆಳೆಯ ಕುಚುಕು ಈ ಥರ ಇವತ್ತು ಒಂದು ಮಾದರಿ ಅಂತ ಯಾಕೆ ಹೇಳಕ್ಕೆ ತುಂಬ ಇಷ್ಟಪಡ್ತೀನಿ.
ಹ್ಞೂ
ಯಾಕಂದರೆ
ಅಣ್ಣ ನಮ್ಮದು ಚಾನಲ್ ಹೆಸರು ಹೇಳಿ, ಸಬ್ಸ್ಕ್ರೈಬ್ ಅಣ್ಣ.
ಯಾವುದು ಚಾನಲ್ ನಿಮ್ದು ಹೆಸರು?
umesh kadalabalu.
ಬಾಳು
umesh kadalabalu ಅಂತ. ಇವರು ನಮ್ಮ ಕುಚುಕು ಸುಮಾರು ತುಂಬ ವರ್ಷದಿಂದ, ಯಾಕಂದ್ರೆ ಮಾಡ್ತಾನೆ ಇದ್ದಾರೆ
ಹಾಂ ಮಾಡ್ತಾನೆ ಇದೇವಿ ನಾವು. ಹಳಬ್ರು
ಹೇಳು.
ಹಳಬ್ರು.
ಈಗ ಬಂದವರೆಲ್ಲ ಏನೋ ಮಾಡ್ಬಿಟ್ರು, ನಮ್ಮ ಕೈಲಿ ಏನು ಮಾಡೋಕ್ಕಾಗಿಲ್ಲ.
ಬಟ್
ಇಲ್ಲ,
ನಾವು ಈ ಹದಿನಾರು ವರ್ಷದ ಮುಂಚೆನೆ ಕೇರಳದಲ್ಲೇ ವಿಡಿಯೋ ಮಾಡಿದ್ವಿ. ಅವತ್ತು ಏನೋ ಅದು ಆಗ್ಲಿಲ್ಲ, ಸುಮ್ಮನೆ ಸೈಡ್ ಅದೆಲ್ಲ ಅದೇನೋ ಸುಮ್ಮನೆ ಆಟ ಆಡೋ.
ಹಾಂ ಹ್ಞೂ
ಇವತ್ತೆಲ್ಲ ಮೊಬೈಲಲ್ಲಿ ನೋಡಿ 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 ನಮಗೆ, ನಾನು ಅದನ್ನೇ ಹೇಳ್ತಾ ಇರ್ತೀನಿ ಯಾವಾಗಲೂ ನಮ್ಮ ಗೆಳೆಯರಿಗೆ, ನೀವು ಇಡೀ ಇತಿಹಾಸದಲ್ಲಿ ಗಾಂಧಿ ಕಾಲದಲ್ಲೇ ಮಾಡಿದ್ರಿ, ಏನ್ರಿ ನಿಮ್ದು ಏನು ಫೀಲ್ಡಿಗೆ ಬರಲಿಲ್ಲ ಅಂತೇಳಿ.
ಏನು
ಪಾಪ ಅವ್ರೂ ಟ್ರೈ ಮಾಡ್ತಾವ್ರೆ. ನೆಕ್ಸ್ಟ್ ಟೈಮು ಬಿಗ್ ಬಾಸ್ಗೆ ಹೋಗೋ ಟ್ರೈ ಮಾಡ್ತಾವ್ರೆ.
ನೆಕ್ಸ್ಟ್ ಟೈಮು
ನಮ್ಮ ಕಡೆಯಿಂದ ಎಲ್ಲ ಫುಲ್ ಆಲ್ the best ಐತೆ.
ನಮ್ಗೇನ ನಮ್ಗೇನು ಬೇಡ, ತುಮಕೂರು ಹುಡುಗರು ಸಹ ನಮಗೆ ಕನ್ನಡದಲ್ಲಿ ತುಮಕೂರು ಹುಡುಗರು ಭಾಳ ಸಪೋರ್ಟ್ ಕೊಡ್ತಾರೆ.
ಏನೋ ಎಲ್ಲ ಕರ್ನಾಟಕದಿಂದ ಎಲ್ಲರೂ ಅವರಿಗೆ ದಯವಿಟ್ಟು ಸಪೋರ್ಟ್ ಮಾಡಿ. umesh kadalabalu ಇದು ನಿಮ್ಮ ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ,
ಯೂಟ್ಯೂಬ್
ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ.
ಚಾನಲ್ನಲ್ಲಿ umesh
ಲೈಕ್ ಮಾಡಿ,
umesh kadalabalu
kadalabalu ಅವರು
ಬೆಳೆಸಿ, ಆರೈಸಿ.
ಆ ಒಂದು ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ,
ನೋಡಿ, ಸೇವ್ ಮಾಡಿ, ಸಬ್ಸ್ಕ್ರೈಬ್
ನೆಕ್ಸ್ಟ್
ಸಬ್ಸ್ಕ್ರೈಬ್ ಮಾಡಿ.
ಮಾಡಿ.
ನೆಕ್ಸ್ಟ್ ನಾವು ನಿಮ್ಮನ್ನು ಮೀಟ್ ಆಗ್ತೀವಿ ನಮ್ಮ ದಾವಣಗೆರೆಯಲ್ಲಿ ಗಣೇಶನ ಉತ್ಸವದಲ್ಲಿ.
ಹೌದಾ?
ಹ್ಞೂ ಓಕೆ.
ಓಕೆ. ಇವತ್ತು ಎಲ್ಲ ಏನೇನಾಯ್ತು ಎಲ್ಲ ನಿಮಗೆ ನೋಡೋಕ್ಕೆ ಇಷ್ಟಪಡ್ತೇನೆ. ದಯ ನಿಮಗೆ ಒಂದು ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಜೈ ತುಮಕೂರು, ಜೈ ಗಂಗಸಂದ್ರ, ಜೈ ಕರ್ನಾಟಕ.
ಓಕೆ, ಆಫ್ ಮಾಡು ಫಸ್ಟ್.